ನಮಸ್ಕಾರ ಸ್ನೇಹಿತರೆ. 35 TMC ನೀರು ಖಾಲಿಯಾಗಿದ್ದ tungabhadra dam ಈಗ ಶರವೇಗದಲ್ಲಿ ಮತ್ತೆ ತುಂಬಿದೆ. ಇದು ತುಂಬ ಖುಷಿ ಪಡುವ ವಿಷಯವಂತಲೇ ಹೇಳಬೇಕು. ಡ್ಯಾಮ್ನ 19ನೇ ಗೇಟ್ಗೆ ಸ್ಟಾಪ್ ಲಾಕ್ ಗೇಟ್ ಅಳವಡಿಸಿದಾಗಿನಿಂದ ಇವತ್ತಿನವರೆಗೂ ದಿನಕ್ಕೂ ಸರಾಸರಿ 25,000 ಕ್ಯೂಸೆಕ್ ನೀರು ಒಳಹರಿವು ಬಂದಿದೆ. ಇದರಿಂದ ಡ್ಯಾಮ್ ಕೂಡ ಬೇಗನೆ ತುಂಬಿದೆ. tungabhadra dam ನ ನೀರಿನ ಮೇಲೆ ಆಧಾರವಾಗಿದ್ದ ರೈತರ ಜೀವನ ಕೂಡ ಸುಭದ್ರವಾಗಿದೆ ಅಂತಲೇ ಹೇಳಬೇಕು. ಈ ಸಲ ಯಾವುದೇ ರೀತಿಯ ಆನ್ ಅಂಡ್ ಆಫ್ ಮೆಥಡ್ ಬಳಸದೆ ಎರಡೂ ಬೆಳೆಗೆ ಸಂಪೂರ್ಣ ನೀರನ್ನು ಹರಿಸಲಾಗುತ್ತದೆ. ಸ್ನೇಹಿತರೆ, ಇನ್ನು ಇವತ್ತಿನ tungabhadra dam ನಲ್ಲಿ ಎಷ್ಟು ಅಡಿ ನೀರು ಇದೆ, ಎಷ್ಟು TMC ನೀರು ಸಂಗ್ರಹವಾಗಿದೆ ಮತ್ತು ಒಳಹರಿವು ಹೊರಹರಿವಿನ ವಿಷಯದ ಬಗ್ಗೆ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಇನ್ನು 5 ಸೆಪ್ಟೆಂಬರ್ 2024 ಅಂದರೆ ಇವತ್ತಿನ tungabhadra dam ನ ವಾಟರ್ ಲೆವೆಲ್ಲು 1632 ಅಡಿ ನೀರು ಇದೆ. ಇನ್ನು ಇವತ್ತು tungabhadra dam ನಲ್ಲಿ 101.77 TMC ನೀರು ಸಂಗ್ರಹವಾಗಿದೆ. ಇನ್ನು ಡ್ಯಾಮ್ಗೆ 4 TMC ನೀರು ಬೇಕಾಗಿದೆ ನೀರಿನ ಸಾಮರ್ಥ್ಯ ಫುಲ್ ಆಗಲು. ಸೊ ಇನ್ನು ಇವತ್ತಿನ TB ಡ್ಯಾಮ್ನ ಒಳಹರಿವಿನ ವಿಷಯಕ್ಕೆ ಬರೋದಾದರೆ 32,877 ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಇಂದಿನ TB dam ಹೊರಹರಿವಿನ ವಿಷಯಕ್ಕೆ ಬರೋದಾದರೆ 28,960 ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ.